ಜ್ಯೋತಿಯ ಪಾಕ್ ಲಿಂಕ್ ಮತ್ತಷ್ಟು ಬಯಲಾಗ್ತಾ ಇದೆ. ಎನ್ಐಎ ಇಂದ ಮುಂದುವರಿತಾ ಇದೆ ಗೂಢಚಾರಿಟಿಯ ತನಿಖೆ. UAE ಅಲ್ಲಿ ಇರುವಂತಹ ಟ್ರಾವೆಲ್ ಕಂಪನಿ ಜ್ಯೋತಿ ಲಿಂಕ್ ಅನ್ನ ಹೇಳ್ತಾ ಇದೆ. ಜ್ಯೋತಿಯ ಪ್ರವಾಸಕ್ಕೆ ಸ್ಪಾನ್ಸರ್ ಮಾಡ್ತಾ ಇದ್ದಿದ್ದು ವಿಗೋ ಸಂಸ್ಥೆ. ಜ್ಯೋತಿಯ ಯೂಟ್ಯೂಬ್ ವಿಡಿಯೋಗೆ ಕಂಪನಿಯಿಂದ ಸ್ಪಾನ್ಸರ್ ಅನ್ನ ಕೂಡ ಮಾಡ್ಲಾಗ್ತಿತ್ತು. ಬಹಳಷ್ಟು ವಿಚಾರಗಳು ಕೂಡ ಯೂಟ್ಯೂಬರ್ ಏನಿದ್ದಾಳೆ ಈಕೆ ಜ್ಯೋತಿ, ಬಹಳಷ್ಟು ವಿಚಾರಗಳನ್ನ ಈಗಾಗಲೇ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು ಅಧಿಕಾರಿಗಳು. ಪಾಕ್ ಲಿಂಕ್ ಮತ್ತಷ್ಟು ಬಯಲಾಗ್ತದೆ. ಪಾಕ್ ಲಿಂಕ್ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ಬಿಟ್ಟಿದೆ. ಬಟ್ ಯಾರ್ಯಾರು ಈಕೆಗೆ ಸಪೋರ್ಟ್ ಮಾಡ್ತಾ ಇದ್ರು, ಸ್ಪಾನ್ಸರ್ ಮಾಡ್ತಾ ಇದ್ರು, ಯಾತಕ್ಕೋಸ್ಕರ ಕರ್ಸ್ಕೊ, ಯಾತಕ್ಕೋಸ್ಕರ ಅಲ್ಲಿ ಹೇಳೋ ಹಾಗೆ ಇಲ್ಲ. ಎಸ್, ಇಲ್ಲಿ ವಿಚಾರಗಳನ್ನ ಅಲ್ಲಿ ತಿಳಿಸ್ಲಿಕ್ಕಷ್ಟೇ. ಸೊ ಪಾಕ್ ಹಾಗೆ ಇಲ್ಲಿರೋರ್ನ ಹಾಗೆ ಸೆಳೆದ್ಕೊಂಡ್ಬಿಡ್ತಾರೆ, ಅವ್ರ ಕಡೆಗೆ ಸೆಳೆಕೊಂಡು ಆಮಿಷಗಳನ್ನ ಹೊಡ್ಡಿ ಅವರು ತಮ್ಮ ಕಾರ್ಯ ಸಾಧನೆಯನ್ನ ಒಳೊಳಗೆ ಮಾಡ್ತಾರೆ. ಧೈರ್ಯವಾಗಿ ಎದುರು ನಿಂತು ಫೇಸ್ ಮಾಡ್ತಾ ಇದ್ರು. ಈ ತರ ಒಳೊಳಗಡೆ ಬುದ್ಧಿ ಅಂತಾರಲ್ಲ, ಅದು ಕೀಳ ಬುದ್ಧಿ. ಇದೆಲ್ಲ ಚೆನ್ನಾಗಿ ಪಾಕಗೆ ತೋರ್ಸೋಕ್ ಬರೋದ್ರಿಂದಾಗಿ ಸೊ ಹಿಂಗೆ ಇಲ್ಲಿರುವಂತಹ ಯೂಟ್ಯೂಬರ್ನ ಪರಿಚಯ ಮಾಡಿಕೊಂಡು ಆಕೆಯಿಂದ ಇಲ್ಲಿನ ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ರು. ಸೊ ಪಾಕ್ ಲಿಂಕ್ ಇತ್ತು ಅನ್ನುವಂಥದ್ದು ಈಗಾಗಲೇ ಸ್ಪಷ್ಟವಾಗಿ ಬಯಲಾಗ್ಬಿಟ್ಟಿದೆ. ಮತ್ತಷ್ಟು ವಿಚಾರಗಳನ್ನ ಈಗಾಗಲೇ ಬಾಯ್ಬಿಡಿಸ್ತಾ ಇದ್ದಾರೆ ಈಕೆಯಿಂದ. ಸೊ NIA ಇಂದ ಮುಂದುವರಿತಾ ಇದೆ ಗೂಢಾಚಾರಿಯ ತನಿಖೆ ಆಗ್ತಾ ಇದೆ. ಸೊ UAE ಅಲ್ಲಿ ಇರುವಂತಹ ಟ್ರಾವೆಲ್ ಕಂಪನಿ ಜ್ಯೋತಿ ಜೊತೆ ಲಿಂಕ್ ಅನ್ನ ಇಟ್ಕೊಂಡಿತ್ತು ಅನ್ನುವಂತಹ ವಿಚಾರವೂ ಕೂಡ ಈಗಾಗಲೇ ಗೊತ್ತಾಗಿದೆ. ಜ್ಯೋತಿಯ ಪ್ರವಾಸಕ್ಕೆ ಸ್ಪಾನ್ಸರ್ ಅನ್ನ ಮಾಡ್ತಾ ಇದ್ದಿದ್ದು ಇದೇ ವಿಗೋ ಸಂಸ್ಥೆ. ಆಕೆ ಎಲ್ಲೇ ಹೋಗ್ತೀರಿ, ಪ್ರವಾಸಕ್ಕೆ ಹೋಗ್ತೀರಿ, ಅದರ ಖರ್ಚು ವೆಚ್ಚ ಅಥವಾ ಉಳ್ಕೊಳ್ಳುವಂತಹ ವ್ಯವಸ್ಥೆ ಇರುವುದು ಎಲ್ಲವನ್ನ ನೋಡ್ಕೊಳ್ತಾ ಇದ್ದಿದ್ದು ವಿಗೋ ಸಂಸ್ಥೆ. ಜ್ಯೋತಿಯ ಯೂಟ್ಯೂಬ್ ವಿಡಿಯೋಗೆ ಕಂಪನಿಯಿಂದ ಸ್ಪಾನ್ಸರ್ ಅನ್ನ ಕೂಡ ಮಾಡ್ಲಾಗ್ತಾ ಇತ್ತು. ಎಸ್, ಇನ್ನು ಜ್ಯೋತಿಗೆ ಪಾಕ್ ಟ್ರಾವೆಲ್ ಸಂಸ್ಥೆಯ ಲಿಂಕ್ ಇದೆ ನೋಡಿ. ಟ್ರಾವೆಲ್ ಸಂಸ್ಥೆಯ ಲಿಂಕ್ ಇದು, ಇಲ್ಲಿಯ ಟ್ರಾವೆಲ್ ಸಂಸ್ಥೆ ಅಲ್ಲ, ಇದು ಪಾಕ್ನ ಟ್ರಾವೆಲ್ ಸಂಸ್ಥೆ. ಇಲ್ಲಿಂದ ಅಲ್ಲಿಗೆ ಹೋಗೋಕೆ ಬಹಳಷ್ಟು ಖರ್ಚಾಗತ್ತಲ್ವಾ, ಫ್ಲೈಟ್ ನಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ, ಅವಾಗ ಉಳ್ಕೊಳ್ಳಿಕ್ಕೆ, ಅಲ್ಲಿ ಓಡಾಡ್ಲಿಕ್ಕೆ ಅವೆಲ್ಲ ಸಾಕಷ್ಟು ಖರ್ಚಾಗುತ್ತೆ. ಈ ಎಲ್ಲಾ ಖರ್ಚನ್ನ ನೋಡ್ಕೊಳ್ತಾ ಇದ್ದಿದ್ದು ಇದೇ ಪಾಕ್ನ ಟ್ರಾವೆಲ್ ಸಂಸ್ಥೆ. UAE ಅಲ್ಲಿ ಇರುವಂತಹ ಟ್ರಾವೆಲ್ ಕಂಪನಿ ಜ್ಯೋತಿಯ ಜೊತೆಗೆ ಲಿಂಕ್ ಅನ್ನ ಇಟ್ಕೊಂಡಿತ್ತು. ಅಲ್ಲಿನ ವಿಚಾರಗಳನ್ನ, ಇಲ್ಲಿನ ವಿಚಾರಗಳು ಏನಿತ್ತು ಅದನ್ನೆಲ್ಲವನ್ನು ಕೂಡ ಈಕೆ ಅಲ್ಲಿಗೆ ಕಳಿಸ್ಕೊಳ್ತಾ ಇದ್ಲು. ಆದ್ರೆ ಅಲ್ಲಿಗೆ ಎಲ್ಲವನ್ನು ಕೂಡ ತಿಳಿಸ್ತಾ ಇದ್ಲವಳು. ಪಾಕಿಸ್ತಾನದಲ್ಲಿಯೂ ಕೂಡ ಲೈಸೆನ್ಸ್ ಅನ್ನ ಕೂಡ ಹೊಂದಿರುವಂತದ್ದು ಟ್ರಾವೆಲ್ ಕಂಪನಿ. UAE ಅಲ್ಲಿ ಇರುವಂತಹ ವಿಗೋ ಟ್ರಾವೆಲ್ ಸಂಸ್ಥೆಯ ಜೊತೆಯಲ್ಲಿ ಲಿಂಕ್ ಅನ್ನ ಈಕೆ ಹೊಂದಿದ್ದಾಳೆ. ಜ್ಯೋತಿಯ ಪ್ರವಾಸಕ್ಕೆ ಸ್ಪಾನ್ಸರ್ ಅನ್ನ ಕೂಡ ಮಾಡ್ತಾ ಇತ್ತು ಇದು ವಿಗೋ ಸಂಸ್ಥೆ. ವಿಗೋ ಪಾಕಿಸ್ತಾನದಲ್ಲೂ ಕೂಡ ರಿಜಿಸ್ಟರ್ ಆಗಿರುವಂತಹ ಟ್ರಾವೆಲ್ ಸಂಸ್ಥೆ. ಇಲ್ಲಿ ಮತ್ತೆ ಅಲ್ಲಿ ಎರಡೂ ಕಡೆನೂ ಕೂಡ ಅದು ರಿಜಿಸ್ಟರ್ ಆಗಿರುವಂತಹ ಟ್ರಾವೆಲ್ ಸಂಸ್ಥೆ ಆಗಿರುವಂತದ್ದು. ಸೊ ಈಗ ಸಂಸ್ಥೆಗೂ ಕೂಡ ಗ್ರಹಚಾರ ಅಡ್ಗಾಯಿಸ್ಕೊಂಡಿದೆ. ಸೊ ಈಗ ಬಿಡೋದಿಲ್ಲ, ಈಗ ಟ್ರಾವೆಲ್ ಸಂಸ್ಥೆಯನ್ನು ಕೂಡ ಬಿಡೋದಿಲ್ಲ. ಹೆಂಗೆ ನೀವು ಸ್ಪಾನ್ಸರ್ ಮಾಡ್ತಾ ಇದ್ರಿ ಆಕೆಗೆ, ಅವ್ರನ್ನು ಬಿಡೋದಿಲ್ಲ, ಅವ್ರನ್ನು ಕೂಡ ವಿಚಾರಣೆ ಕರೆಸ್ತಾರೆ. ಈಕೆ ಜೊತೆಗೆ ಯಾರ್ಯಾರು ಲಿಂಕ್ ಅನ್ನ ಹೊಂದಿದ್ದಾರೆ ಅವ್ರನ್ನ ಯಾರನ್ನೂ ಬಿಡೋದಿಲ್ಲ.
ಸೊ ಅವರು ಕೂಡ ದ್ರೋಹಿಗಳೇ. ಸೊ ಎಲ್ರು ದ್ರೋಹಿಗಳೇ. ಯಾರು ಈ ರೀತಿಯಾಗಿ ಗೂಢಾಚಾರಿಕೆಯನ್ನ ಮಾಡ್ತಾ ಇರ್ತಾರೋ, ಒಳೊಳಗೆ ಹಿಂಗೆ ಎದುರುಗಡೆ ನಿಂತ್ಕೊಂಡು ಫೇಸ್ ಮಾಡ್ಲಿಕ್ಕೆ ಆಗದೆ ಒಳಗೊಳಗೇನೆ ಮಾಡ್ತಾ ಇರ್ತಾರಲ್ಲ ಮಸ್ಲತ್ತು, ಅವ್ರನ್ನೆಲ್ಲ ಕರೆಸ್ತಾರೆ. ಈಗ ಅವರು ಯಾರ್ಯಾರ ಜೊತೆಗೆ ಲಿಂಕ್ ಅನ್ನ ಹೊಂದಿದ್ರು, ಯಾರ್ಯಾರ ಬೆಂಬಲಕ್ಕೆ ನಿಂತ್ಕೊಳ್ತಾ ಇದ್ರು, ಅವ್ರಿಗೆ ಸಹಕಾರ ಕೊಡ್ತಾ ಇದ್ರು, ಎಲ್ಲರನ್ನೂ ಕರೆಸ್ತಾರೆ. ಎಲ್ಲರನ್ನೂ ಕರೆಸಿ ರುಬ್ ಹಾಕಿ ಕಳಿಸ್ತಾರೆ.